ಆಯ್ತಾ ಆಯ್ತಾ?
Ten, nine, eight, seven, six, five, four, three, two, one.
ಇದರಲ್ಲೇ ಪ್ರೊಫೈಲ್. ಹಲೋ ಮಚ್ಚಿ, happy new year, happy new year, happy. Hello, ಹೌದಾ? ಇನ್ನೂ ಇಲ್ವಾ? ಟ್ವೆಲ್ ಒನ್ ಆಯಿತು. ಹೌದಾ? ಹಾಂ, ಸರಿ ಸರಿ ಸರಿ. ಹ್ಞೂ.
ಯಾಕೆ ಆಯ್ತಲ್ಲ, ನೀವು ಯಾಕೆ ಸತ್ತೋಗದೆ ಯಾಕೆ?
ತಮ್ಮ ಗಡಿಯಾರ ಕರೆಕ್ಟ್ ಇದೆಯಾ? ಅಯ್ಯೋ ನನ್ನ ಮಗನೇ, ಅಲ್ಲಿ ಇನ್ನೂ ಲೆವೆನ್ ಫಿಫ್ಟಿ ಫೈವ್ ತೋರಿಸ್ತಾ ಇದೆ. ಇಟ್ಕೊಂಡು ನನಗೆ ಯಾವ ಇದ್ದೀರೋ?
Fifty five fifty five
cake ಎಲ್ಲ ಕಟ್ ಮಾಡಿ. ಹ್ಞೂ.
ಫೋನ್ ಬಂತು.
ಹಲೋ, ಹೇಳು ಮಚ್ಚಿ. Happy new year. ಕರೆಕ್ಟಾಗಿ ಈ ವರ್ಷ ಅವನೇ ವಿಶ್ ಮಾಡ್ದ. ಈ ವರ್ಷ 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 ನಾನೇ ವಿಶ್ ಮಾಡೋಣ ಅನ್ಕೊಂಡ್ರೆ ಎಲ್ಲರೂ ವಿಶ್ ಮಾಡ್ತಾರೆ.
Happy new year. Gift ನಿಂದು ಗಿಫ್ಟ್ ನಂದು.
Happy new year. ಹಾಂ, ಗಿಫ್ಟ್ ಅಲ್ಲ, ನಿಮಗೆ ಸಪ್ರೇಟ್ ಕೇಕ್ ಇಟ್ಟಿದ್ದೀನಿ. ಅಲ್ಲಿ ಬಂದೆ.
ಹಾಂ, ಸರಿ ಸರಿ, ಆಯ್ತು ಆಯ್ತು. ಕೇಕ್ ಜೊತೆ ಗಿಫ್ಟ್ ಇದೆ ತಾನೇ?
ಓ, ಸೂಪರ್ ಆಗಿರೋ ಗಿಫ್ಟ್ ಕೊಡ್ತೀನಿ. ಏನು ಸೌಂಡ್ ಇದು? ಫಾರ್ಮುಲಾ ಒನ್ ರೇಸ್ ಏನಾದರೂ ಹೋಗ್ತಾವ? Happy new year, happy new year. ಬಾ, ತಿರ್ಗಾ ಮಾಡ್ತೀನಿ. ನಿಂತ್ಕೊಳ್ಳಿ, ಎಲ್ಲ ಹೋಗ್ತಾ ಇದೆಯಾ?
Happy new year.
ಈ ಕಡೆ ಎಲ್ಲ ಹೋಗ್ತಾ ಇದೆಯಾ?
Happy new year ಅಣ್ಣ.
ಸೊ ಅವಾಗಿಂದ ನೋಡ್ತಾ ಇದ್ದೀರಿ, ಹ್ಯಾಪಿ ನ್ಯೂ ಇಯರ್ ಅಂತ ಫ್ರಂಟ್ ವೀಲಲ್ಲಿ ಹೋಗ್ತೀಯಾ, ಹ್ಯಾಪಿ ನ್ಯೂ ಇಯರ್ ಅಂತ ಬ್ಯಾಕ್ ವೀಲಲ್ಲಿ ಹೋಗ್ತಾ ಇದೆಯಾ, ಎಲ್ಲ ಹೋಗ್ತಾ ಇದ್ದೀರಾ? ಸುಬಾ, ಏನು ಕೇಳಿದ್ರು ಒಂದೇ ಹೇಳ್ತಾವನಲ್ಲ ಗುರು ಏನು. ಹ್ಯಾಪಿ ನ್ಯೂ ಇಯರ್ ಮಾಡ್ರು, ಅಕ್ಕಪಕ್ಕದಲ್ಲಿರೋರ್ಗೆ ಯಾಕ್ರೋ ತೊಂದರೆ ಕೊಡ್ತೀರಾ? ಅದು ಸರಿ, ಈ ಕಡೆ ಎಲ್ಲಿ ಹೋಗ್ತಾ ಇದೆಯಾ? Happy new year sir. ಏನ್ರೋ ನಿಮ್ಗೋಳು, ವಯಸ್ಸಾದವರಿದ್ದಾರೆ, ಮಕ್ಕಳಿದ್ದಾರೆ, Happy new year, happy new year ಅಂತ. ಓಹ್, ತಡ್ಕೊಳಕ್ಕಾಗ್ತಾ ಇಲ್ಲ ಕಣ್ರು ನಿಮ್ಗೋಳು. ಗುದ್ದ ಇಯರ್ಸ್ ಫಸ್ಟ್ ಆಕ್ಸಿಡೆಂಟ್.
Hello guys, welcome to twenty twenty one. Happy new year ಎಲ್ಲರಿಗೂ. ಈ ವರ್ಷ ಅಂತೂ ಫುಲ್ ಫಿಕ್ಸ್ ಆಗಿಬಿಟ್ಟಿದ್ದೀನಿ. ಈ ವರ್ಷ ಮಾತ್ರ ಹೃತಿಕ್ ರೋಷನ್ ಥರ ಫುಲ್ ಬಾಡಿ ಎಲ್ಲ ಬರ್ಸಿ ಫುಲ್ ಸಿಕ್ಸ್ ಪ್ಯಾಕ್ ಎಲ್ಲ ಸೈಕಾಗಿ ಮಾಡಿ ಆಮೇಲೆ ಅರ್ಧರದ್ದಲ್ಲ ಅಂತ ಅಂದ್ಬಿಟ್ಟು ಎಲ್ಲರೂ ನೋಡಬೇಕು. ಮುಂದಿನ ವರ್ಷದೊಳಗಡೆ ಫುಲ್ ಹೃತಿಕ್ ರೋಷನ್ ಸ್ಟೈಲಲ್ಲಿ ಹೇರ್ ಕಟ್, ಬ್ಯಾಪ್ಸು, ಮಸಲ್ಸ್ ಎಲ್ಲ ಬಂದ್ಬಿಡುತ್ತೆ. Hello guys, welcome to twenty twenty two. So ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್. ಈ ವರ್ಷನೂ ಕೂಡ ಜಿಮ್ಗೆ ಹೋಗಿ ಹೃತಿಕ್ ರೋಷನ್ ಥರ ಸಿಕ್ಸ್ ಪ್ಯಾಕ್ ಬಾಡಿ ಮಾಡಿಬಿಟ್ಟು ಚೆಸ್ಟ್ ಬೈಸಸ್ ಎಲ್ಲ ಮಾಡಿ ಬೆಂಕಿ ಬೆಂಕಿ ತರ ಬಾಡಿ ಬರ್ಸೋಣ ಜಿಮ್ಗೆ ಹೋಗಿ. Hello guys, welcome to twenty twenty four. ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್. ಈ ವರ್ಷನೂ ಕೂಡ ಜಿಮ್ಗೆ ಹೋಗಿ ಬಾಡಿ ಬರ್ಸಿ ಸಿಕ್ಸ್ ಪ್ಯಾಕ್ ಆ್ಯಪ್ ಮಾಡಿ ಹೃತಿಕ್ ರೋಷನ್ ತರ ಬೆಂಕಿ ಬೆಂಕಿ ತರ ಬಾಡಿ ಮಾಡಬೇಕು. ಮಾಡೇ ಮಾಡೋಣ, ಮುಂದಿನ ವರ್ಷ ನೋಡೇ ನೋಡಿಸ್ತೀನಿ ನೋಡಿ. Hello guys, welcome to twenty twenty five. ಎಲ್ರಿಗೂ ಹ್ಯಾಪಿ ನ್ಯೂ ಇಯರ್. ಈ ವರ್ಷನೂ ಜಿಮ್ಗೆ ಹೋಗಿ ಸಿಕ್ಸ್ ಪ್ಯಾಕ್ ಆಪ್ಸ್ ಮಾಡಿಸಿ ಫುಲ್ ಹೃತಿಕ್ ರೋಷನ್ ತರ ಬೆಂಕಿ ಬೆಂಕಿ ತರ ಮಾಡ್ಬೇಕು. ಹೊಡಿಬೇಡಪ್ಪ ಹೊಡಿಬೇಡಪ್ಪ, ಯಾಕಪ್ಪ ವಿಡಿಯೋ ಮಾಡ್ತಾ ಇದೀನಪ್ಪ.
ಏನು ಮಾಡ್ತೀಯ? ಏನು ಮಾಡ್ತೀಯ? ಜಿಮ್ ವಿಡಿಯೋನ
ಹ್ಞೂಪ್ಪ,
ಹಿಂಗೆ ಸರ್ ನಾಲ್ಕು ವರ್ಷದ ಜಿಮ್ ಹೋಗ್ತೀನಿ ಜಿಮ್ ಹೋಗ್ತೀನಿ ಅಂತ ಹೋಗ್ತಾನೆ, ವಾಪಸ್ ಬರ್ತಾನೆ, ಹೋಗ್ತಾನೆ, ವಾಪಸ್ ಬರ್ತಾನೆ. ನನ್ನ ಐದೈದು ಸಾವಿರ ಐದೈದು ಸಾವಿರ ಹಾಳು ಮಾಡ್ತಾನೆ ಸರ್.
ಹೊಡಿಬೇಡಪ್ಪ ಹೊಡಿಬೇಡಪ್ಪ ಹೊಡಿಬೇಡಪ್ಪ.
ಹೋಗ್ಬಿಡು, ಕಣ್ಮುಂದೆ ಇರ್ಬೇಡ, ಹೋಗು ಹೋಗು. ಇದನ್ನು ಕೇಳೋರು ಯಾರಿಲ್ವಾ?
ಅಪ್ಪ ಅಪ್ಪ ಐನೂರು ರೂಪಾಯಿ ಕೊಡಪ್ಪ. ಯಾಕಪ್ಪ? ಜಿಮ್ಗೆ ಹೋಗಪ್ಪ.
ಜಿಮ್ಗ ಐನೂರು ಸಾಕಾ?
ಹ್ಞೂಪ್ಪ, ಬಾಡಿ ಬರ್ಸ್ಬೇಕು, ಸಿಕ್ಸ್ ಪ್ಯಾಕ್ ಮಾಡಬೇಕು.
ಓ, ಸಿಕ್ಸ್ ಪ್ಯಾಕ್.
ಹ್ಞೂಪ್ಪ.
ಐನೂರು ಬೇಡ, ನಾನು ಸಾವಿರ ಕೊಡ್ತೀನಿ ಅಲ್ವಾ?
ಹಾಂ, ಓ ಹಂಗಿರು ಹೋಗ್ಯಪ್ಪ. ಹ್ಞೂಪ್ಪ ಹ್ಞೂಪ್ಪ.
ಇಲ್ಲ, ಹೋಗೋ ಕಡೆ ಐನೂರು ಬಂದೆ ಇರು ನಾನು. ಐನೂರು ಎಲ್ಲಿಗೆ?
New year party
friend ಮನೆಯಲ್ಲ? ಕಾಲೇಜ್ ಇಲ್ವಾ? ಕಾಲೇಜ್ ಇಲ್ವಾ?
ಕಾಲೇಜ್ ಲೀವಪ್ಪ, ನ್ಯೂ ಇಯರ್ ಲೀವು.
ಲೀವ್.
ಹಾಂ,
ವರ್ಷದ ಮೊದಲನೇ ದಿನಾನೇ ಪಾರ್ಟಿ ಪಾರ್ಟಿ. ಓದೋದ್ಯಾ? ನಿಮ್ಮ ತಾತ ನಿಮ್ಮ ತಾತ ಓದ್ತಾನೆ, ಹೋಗು.
ನಾಳೆ ಓದ್ತೀನಪ್ಪ. ಇವತ್ತು ಫ್ರೆಂಡ್ ಜೊತೆ ಒಂದೇ ಸತಿ ಹೋಗಿ ಪಾರ್ಟಿ ಮಾಡ್ಕೊಂಡು ಬರ್ತೀನಿ ಪ್ಲೀಸ್.
ಹಾಂ, ಒಂದು ಕೆಲಸ ಮಾಡ್ತೀನಿ, ನಿನ್ಗೆ ಊಟ ಬರೋ ವರ್ಷ ಹಾಕ್ತೀನಿ, ಓಕೆನಾ?
ಹಾಂ ಅಪ್ಪ, ಸರಿಯಪ್ಪ, ಸರಿ ಸರಿ.
ಹೋಗು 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 ಹೋಗು. ಬಾಗ್ಲಕ್ಕ. ವರ್ಷದ ಮೊದಲನೇ ದಿನನೇ ಪಾರ್ಟಿ ಗಿರ್ಟಿ ಅಂತಾರೆ, ಇವರೆಲ್ಲ ಉದ್ಧಾರ ಆಗ್ತಾರೆ. ಎಲ್ಲ ಹೋಗ್ತಾ ಇದೆಯಾ?
ಕಿಚನ್ಗಪ್ಪ ತಿನ್ನಕ್ಕೆ.
ಕಿಚನ್ ಬಾತ್ರೂಮ್ ಹೋಗು,
ಅಪ್ಪ ಊಟ ತಿನ್ನಕ್ಕೆ ಹೋಗ್ಬೇಕಪ್ಪ.
ಬಾತ್ರೂಮ್ ಹೋಗು.
ಅಪ್ಪ ಬಾತ್ರೂಮ್ ಬರ್ತಾರಪ್ಪ.
ಬರ್ತಾ ಇಲ್ಲ ಅಂದರೆ ಒಳಗೆ ಹೋಗಿ ಟ್ರೈ ಮಾಡಬೇಕು. ಸುಮ್ಮನೆ ಇಲ್ಲೇ ನಿಂತ್ಕೊಂಡು ಬರ್ತಾ ಇಲ್ಲ ಬರ್ತಾ ಇಲ್ಲ ಅಂದರೆ ವರ್ಷದ ಮೊದಲನೇ ದಿನ ಬಾತ್ರೂಮ್ ಹೋಗಿಲ್ಲ ಅಂದರೆ ವರ್ಷ ಎಲ್ಲ ಹೋಗಲ್ವ?
ಅಪ್ಪ ಅಪ್ಪ
ಹೋಗು,
ಅಪ್ಪ ಬಂದಿಲ್ಲ ಅಂದ್ರೆ ಕೈಯಾಕಿ ಹೇಳಿಲ್ಲ
ಅದು ನಿನ್ನ ಸಾಮರ್ಥ್ಯ. ಹೋಗು ಹೋಗು.
ಅಪ್ಪ. ಫೋನ್ ಆದ್ರೂ ಕೊಡಪ್ಪ.
ಫೋನು
ಹ್ಞೂಪ್ಪ.
ಅಲ್ಲ, ಇನ್ನೊಂದು ಒನ್ ಅವರ್ ಬರಬಾರ್ದು ನೀನು ಆಚೆ. ವರ್ಷದ ಮೊದಲನೇ ದಿನನೇ ಬಾತ್ರೂಮ್ಗೆ ಹೋಗಲ್ಲ ಅಂತಿರಲ್ರು. ವರ್ಷ ಎಲ್ಲ ಹೋಗಲ್ಲ ಕಟ್ರು, ಅದಕ್ಕೆ ಫಸ್ಟ್ ದಿನ ಫ್ರೆಶ್ ಆಗಿರುತ್ತೆ, ಹೋಗ್ಬಿಡಿ.
ಹಲೋ, ಹಾಂ ಹೇಳು ಮಗ.
ಹಾಯ್ ಮಗ, ಫರ್ಯು ಹೆಂಗಿದ್ಯಾ, ಏನು ಮಾಡ್ತಾ ಇದೆಯಾ, ಏನು ಸಮಾಚಾರ?
ಹ್ಞೂ, ಏನಿಲ್ಲಪ್ಪ, ನೀನು ಹೇಳಬೇಕು.
ಮಗ, ನಾನು ಊರು ಹೋಗ್ತಾ ಇದ್ದೀನೋ, ನೆಕ್ಸ್ಟ್ ವರ್ಷನೇ ಬರೋದು, ಬೇಜಾರಾಗ್ತಾ ಇದೆ
ಬರೋ ವರ್ಷ ಬರ್ತೀಯಾ?
ಮಗ. ನಿಮ್ಮನ್ನೆಲ್ಲ ಬಿಟ್ಟಿರೋಕೆ ಬೇಜಾರಾಗ್ತಾ ಇದೆ.
ಇರಲಿ ಇರಲಿ ಇರಲಿ,
ಅಯ್ಯೋ ಅಯ್ಯೋ, ಬರೋ ವರ್ಷ ಬರ್ತೀನಿ ಅಂದರೆ ನಾಳೆ ಜನವರಿ ಫಸ್ಟು, ಅದಕ್ಕೆ ಬರೋ ವರ್ಷ ಬರ್ತೀನಿ ಅಂದೆ. ಕಾಮಿಡಿ ಎಲ್ಲ ಮಾಡು ಮಗ. ಮಗ ಇರೋ, ನಮ್ಮ ಬ್ರೋ ಮಾತಾಡ್ತಾರಂತೆ.
ಸರಿ ಕೊಡು.
ಹಾಯ್ ಬ್ರೋ, ಹೆಂಗಿದ್ರ? ನಿಮ್ಗೆ ವಿಷಯ ಗೊತ್ತಾ? ನಾನು ಬರೋ ವರ್ಷ ಕೆಲ್ಸಕ್ಕೆ ಹೋಗ್ತೀನಿ.
ಓ ಬೇಡ.
ಆದರೆ ನಾಳೆಯಿಂದ ಜನವರಿ ಫಸ್ಟು ನೆಕ್ಸ್ಟ್ ಇಯರ್ ಅಲ್ವಾ, ಅದಕ್ಕೆ ಹಂಗೆ ಹೇಳ್ದೆ.
ಓ, ಇದೆಲ್ಲ ಹಳೇ ಕಾಮಿಡಿಗಳು, ಈ ಥರ ಕಾಮಿಡಿ ಮಾಡಿಬಿಡ್ರು, ಉರಿತಾ ಇದೆ ಕಣ್ರು.
ಓಕೆ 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 ಮಗ ಮಗ ನೀನು ನಿನ್ನೆ ಗಾಡಿ ಕೊಟ್ಟಲ್ಲ, ಅದನ್ನ ನಾನು ಬರೋ ವರ್ಷ ಕೊಡ್ತೀನೋ?
ಬರೋ ವರ್ಷ ಕೊಡ್ತೀಯ?
ಆದರೆ ನಾಳೆ ಜನವರಿ ಫಸ್ಟು ಅಂದರೆ ನೆಕ್ಸ್ಟ್ ಇಯರ್ ಅಲ್ವಾ, ಅದಕ್ಕೆ ಹೇಳಿದೆ. ಅಯ್ಯೋ ಅಯ್ಯೋ, ಹಾಂ ಬ್ರೋ ಬ್ರೋ ನಾನು ಕೇಕ್ ಕೇಕ್ ತಂದಿದ್ದೀನಿ, ಅದನ್ನ ಬರೋ ವರ್ಷ ಬರೋ ವರ್ಷ.
ಕಟ್. ಏನಿದು, ಯಾರು ತೆಗಿತಾ ಇಲ್ಲ? ಹಲೋ, ಹಾಂ, ಎಲ್ಲರೂ ಹೋಗಿದ್ರಲ್ಲ?
ಮಗ ಬಾತ್ರೂಮ್ಗೆ ಹೋಗಿದ್ದೆ
ಹ್ಞೂ ಹ್ಞೂ ನಾನೆಲ್ಲ ನನ್ನ ಬಿಟ್ಬಿಟ್ಟೆಲ್ಲ ಹೋಗ್ಬಿಟ್ರೇನೋ ಅನ್ಕೊಂಡೆ.
ಮಾಮ್, ನಿಮ್ಮನ್ನ ಬಿಟ್ಬಿಟ್ಟು ಹೆಂಗೆ ಹೋಗೋದು ಮ್ಯಾಮ್?
ಹೋದು ಚಪ್ಪಲಿ ಕಿತ್ತೋಗುತ್ತಲ್ಲ. ಸರಿ, ಅದೇ ಈಗ ಪಾರ್ಟಿಗೆ ಫುಡ್ಡಿಗೆಲ್ಲ ಅರೇಂಜ್ ಆಗಿದೆ.
ಸರಿ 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 ಸರಿ.
ಡ್ರಿಂಕ್ಸಿಗೆ ನನ್ನ ಹತ್ರ ಇವಾಗ ಹಾಫ್ ಇದೆ, ಪ್ರಾಬ್ಲಮ್ ಏನಿಲ್ಲ, ಸಿಂಪಲ್.
ಹಾಂ ಓಕೆ ಓಕೆ. ಹಾಂ
ಇವಾಗ ನನ್ನ ಹತ್ರ ಹಾಫ್ ಇದೆ, ಇನ್ನು ಹಾಫು ನೀವು ಶೇರ್ ಮಾಡಿಬಿಡಿ.
ಹಾಂ ಹಾಂ
ಶೇರಿಂಗ್ ಅಮೌಂಟ್ನ ಜಿ ಪೇಗೆ ಕಳಿಸ್ಬಿಡಿ. ಹಲೋ ಹಲೋ, ಇಲ್ಲ ಇರಲಿ ಇರಲಿ.
ಸಡನ್ನಾಗಿ ಕಟ್ಟಾಯ್ತು ಮಗ.
ಅದೇ ಶೇರಿಂಗ್ ಅಮೌಂಟು ಜಿ ಪೇಗೆ. ಹಲೋ, ಅದೇ ಶೇರಿಂಗ್ ಅಮೌಂಟ್, ಅದೇ ಶೇರಿಂಗ್. ಹಲೋ, ಹಾಂ ಅದೇ ಮಗ, ಶೇರಿಂಗ್ ಶೇರಿಂಗ್ ಶೇ ಶೇ ಹ್ಞೂ ಶೇರಿಂಗ್ ಅಮೌಂಟ್ ಅಂದರೆ ಎಲ್ಲ ಕಟ್ ಮಾಡ್ತವ್ರೆ. ಇವ್ರನ್ನೆಲ್ಲ ಇಟ್ಕೊಂಡು ಪಾರ್ಟಿ ಮಾಡ್ಬೇಕು ನಾನು. ಥು, ನನ್ನ ಬಾಯಿಗೆ. ನನ್ನ ಹತ್ರ ಹಾಫ್ ಅಮೌಂಟ್ ಇದೆ, ಶೇರಿಂಗ್ ಅಮೌಂಟ್.
ಟ್ರೋಲ್ ಆಗುತ್ತೆ, ಇದು ಟ್ರೋಲ್ ಆಗುತ್ತೆ.